ಅಣ್ಣ, ಪಕ್ಕ ಬನ್ನಿ.
ಅರ್ಪಿಸಿರುವಂತಹ ಹರೀಶ್ ಚರಣ್ ತಿಲಕ್ ರವರಿಗೆ ಸನ್ಮಾನ
ತಿಲಕ್ ಜಿ.
ಅರ್ಪಿಸಿರುವಂತಹ ಭಕ್ತಿ ಸರ್ ಅವರಿಗೆ ಗೌರವ.
ಹಣ್ಣು ಹಣ್ಣು ಕೊಡಿ, ಹಣ್ಣು ಹಣ್ಣು ಕೊಡಿ.
ನಾನೊಬ್ಬ ಸಾಮಾನ್ಯ ಉಪನ್ಯಾಸಕನಾಗಿ ಕೆಲಸ ಮಾಡಿಕೊಂಡು ಬಂದಂಥವನು. ವಿಚಾರವಾದ ಅಂತ ಜನ ಹೇಳ್ಕೊತಾರಷ್ಟೇ, ನನ್ನ ಪ್ರಕಾರ ಏನಿಲ್ಲ. ನಾನೇನು ತರಗತಿಗಳಲ್ಲಿ ಕಲ್ತಿದ್ದೀನಿ, ಆ ಕಲ್ತಿರೋದನ್ನ ಅಷ್ಟೇ. ಕಾಲೇಜಿನ ವಿದ್ಯಾರ್ಥಿಗಳು ನಿಜಕ್ಕೂ ಅದೃಷ್ಟವಂತರು ಅಂತ ನಾನು ಅನ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಓದಿದಾಗ ಮಹಾರಾಜಾಸ್ ಕಾಲೇಜಿನಲ್ಲಿ ಆಗ್ಬೋದು, ಮಾನಸ್ ಗಂಗೋತ್ರಿನಲ್ಲಿ ಆಗ್ಬೋದು, ಇಡೀ ನಾಡು ಮೆಚ್ಚತಕ್ಕ ಬಹುಶಃ ಅದರ ಪ್ರಭಾವ ಅಮ್ಮನಾಯಕರು, ಪ್ರಭುಶಂಕರ್ ಅವರು, ಜಿ ಶಂಭು ಅವರು, ಟಿ.ಕೆ. ರಾಜಶೇಖರ್ ಅವರು, ಜಿ.ಎಸ್. ನಾಯಕರು, ತಾರಾನಾಥ್ ಅವರು, ವೆಂಕಟಾಚಲಯ್ಯನವರು, ರಾಘವೇಂದ್ರ ರಾವ್ ಅಂತವರು, ರಾಮದಾಸ್ ಅಂತವರು, ಒಂದ ಎರಡ ಒಂದು ಹೆಸರನ್ನ ಹೇಳಕ್ ಹೋದ್ರೆ ಅವ್ರ ಯಾಕಂತದ್ದು ತರಗತಿಗಳಲ್ಲಿ ತಯಾರಾಗತಕ್ಕಂತಹ ವಿದ್ಯಾರ್ಥಿ ಪ್ರತಿಭೆ ಅದು ನಾಡಿನಾದ್ಯಂತ ವಿಸ್ತರಿಸಬೇಕು ಅಂದ್ರೆ ಆ ಶಾಲೆಯ ಅಧ್ಯಾಪಕರಲ್ಲಿರತಕ್ಕಂಥ ಬೌದ್ಧಿಕ ಸಂಪತ್ತಿನ ಸದ್ಬಳಕೆ ಆಗಬೇಕು. ಬೌದ್ಧಿಕ ಸಂಪತ್ತು ಸದ್ಬಳಕೆ ಆಗೋದು ಯಾವಾಗ? ಯಾವಾಗ ಆಗ್ಬೋದು?
ಕೇಳುವ ಆಸಕ್ತಿ ವಿದ್ಯಾರ್ಥಿಗಳಲ್ಲಿ ಇದ್ದಾಗ ಮಾತ್ರ. ಕೇಳುವ ಆಸಕ್ತಿ ಇಲ್ಲದೆ ಹೋದರೆ ಮೇಷ್ಟ್ರುಗಳದ್ದು ಒಂದೇ ಸಿದ್ಧಾಂತ, ಗಂಟೆ ಹೊಡಿ ಸಂಬಳ ತಕೋ, ಗಂಟೆ ಹೊಡಿ ಸಂಬಳ ತಕೋ. ಸತ್ಯ ತಾನೇ? ಯಾರಿಗೆ ಹೇಳ್ಬೇಕಾಗ್ತದೆ? ಕೇಳುವವರೇ ಇಲ್ಲದೆ ಇದ್ದಾಗ ಅವ್ರು ಎಷ್ಟೇ ಕಲ್ತರೂ ಕೂಡ ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೇನಿರ್ತದೆ, ಒಂದು ಗಂಟೆ ಒಂದು ಉಪನ್ಯಾಸ ಕೊಡಬೇಕು, ಸತ್ಯ ತಾನೇ? ಉಪನ್ಯಾಸ ಊದೋ ಶಂಕ ಊದ್ತಾರೆ, ಅವ್ರ ಪಾಡಿಗೆ ಅವರು ಹೋಯ್ತಾ ಇರ್ತಾರೆ. ಹಾಗಾಗಿ ಕೇಳುವ ಕಿವಿಗಳು ಮೊದಲು ಚೆನ್ನಾಗಿರ್ಬೇಕು, ಆಲಿಸುವ ಮನಸ್ಸುಗಳು ಚೆನ್ನಾಗಿರ್ಬೇಕು. ಅದರ ಅರ್ಥ ಇಷ್ಟೇ, ವಿದ್ಯಾರ್ಥಿಗಳಾದ ನಿಮ್ಮಲ್ಲಿ ಏನಿರಬೇಕು? ಕಲಿಕಾ ಉತ್ಸಾಹ ಇರಬೇಕು, ಕಲಿಕಾ ದಾಹ ಇರಬೇಕು. ಅಧ್ಯಾಪಕರನ್ನ ಪ್ರಶ್ನೆ ಮಾಡ್ಬೇಕು ನೀವು, ಅವ್ರು ಹೇಳೋದನ್ನೇ ಕೇಳ್ಕೊಂಡು ಹೋಗ್ಬಾರ್ದು. ಯಾವಾಗ ನಿಮ್ಮಲ್ಲಿ ಪ್ರಶ್ನೆಗಳು ಬರ್ತವೆ? ಅವ್ರು ಹೇಳಿದ ಪಾಠವನ್ನು ಕೇಳಿ ಆ ವಿಚಾರಗಳನ್ನು ನೀವು ಗ್ರಂಥಾಲಯದಲ್ಲಿ ಕೂತು ಪುಸ್ತಕಗಳನ್ನು ಇಟ್ಕೊಂಡು, ಯಾಕೆಂದ್ರೆ ಒಂದು ಸಬ್ಜೆಕ್ಟನ್ನು ಹೇಳ್ತಾ ಇದ್ರೆ ಅದರ ಸುತ್ತ ಹತ್ತಾರು ಪುಸ್ತಕಗಳನ್ನು ಅಧ್ಯಯನ ಮಾಡಬೇಕಾಗ್ತದೆ. ನಾವೆಲ್ಲ ಕೆಲಸ ಮಾಡ್ತಿದ್ದೋ, ಯಾಕೆ ನಮ್ಮ ಕಾಲದಲ್ಲಿ ಈ ಥರ ರೆಡಿಮೇಡ್ ನೋಟ್ಸ್ಗಳು ಇರಲಿಲ್ಲ. ನಿಮ್ಗೆಲ್ಲ ನೋಟ್ಸ್ ಕೊಟ್ಬಿಡ್ತಾರೆ, ಈಗ ನೀವೇ ಜೆರಾಕ್ಸ್ ಹಾಕೋಬೇಕು, ಹೌದಲ್ವಾ? ದುಡ್ಡು ನಿಮ್ಮದೇ.
ಅದು ಹಾಕ್ಸ್ಕೊಳ್ಳೋದು ಕಷ್ಟ.
ಈಗ ಲೈಬ್ರರಿನಲ್ಲಿ ಕೂತ್ಕೊಂಡು ಅದಕ್ಕೆ ಪೂರಕವಾದ ಪಠ್ಯಪುಸ್ತಕಗಳನ್ನು ಇಟ್ಕೊಂಡು ನಮ್ಮದೇ ಆದ ನೋಟ್ಸನ್ನು ತಯಾರು ಮಾಡ್ಕೊಳ್ಳೋದು. ಅದರಿಂದ ಏನಾಯ್ತಿತ್ತು ಅಂದರೆ ಬೌದ್ಧಿಕವಾಗಿ ನಾವು ನಮಗೆ ಗೊತ್ತಿಲ್ದಂಗೆನೆ ಬೆಳೀತಿದ್ದೋ. ಈ ಕಾಲದಲ್ಲಿ ಎಲ್ಲ ಪರ್ಸೆಂಟೇಜ್ ಮೇಲೆ ನಡೀತಾ ಇದೆ, ಹೌದಲ್ವಾ? ನಿಜವಾಗಿ ಹೇಳೋದಾದ್ರೆ ಇವರು ವಿಚಾರವಾದಿಗಳು ಅದು ಇದು ಅಂತೆಲ್ಲ ಹೇಳ್ತಾರಲ್ವಾ, ಇಷ್ಟು ವಿಚಾರ ಇದೆ ಅಂತ ತಿಳ್ಕೊಳ್ಳೋದಾದ್ರೆ ನಾನು ರ್ಯಾಂಕ್ ಸ್ಟೂಡೆಂಟ್ ಆಗಬೇಕಾಗಿತ್ತು, ಹೌದಲ್ವಾ? ಇಲ್ಲ, ನಾನು ಡಿಗ್ರಿನಲ್ಲಿ ಎಷ್ಟು ಪಾಸು? 42% ಡಿಗ್ರಿನಲ್ಲಿ, ಮಾಸ್ಟರ್ ಡಿಗ್ರಿನಲ್ಲಿ 57%. ನನ್ನ ಜೀವನದಲ್ಲಿ ನಾನು ಫಸ್ಟ್ ಕ್ಲಾಸ್ ಸ್ಟೂಡೆಂಟೇ ಆಗಿಲ್ಲ. ಫಸ್ಟ್ ಇಯರ್ MAನಲ್ಲಿ ಫಸ್ಟ್ ಕ್ಲಾಸ್ ಇದ್ದೆ.
ಕಾಂತಾರ ಹೀರೋ.
ಕೆಲಸಗಳನ್ನು ಮಾಡಿ ಮಕ್ಕಳ ಕೈನಲ್ಲಿ ರೊಟ್ಟಿ ಹಿಡ್ಕೊಂಡು ಅದಕ್ಕೊಂದಷ್ಟು ಬೆಣ್ಣೆನೋ ಎಣ್ಣೆನೋ ಸವರೋರು, ಅದನ್ನು ಕಡಿತಾ ಬ್ಯಾಗ್ ಹತ್ರ ಇಟ್ಕೊಂಡು ಓಡೋಕೆ ಶುರು ಮಾಡಿದ್ರೆ 6-7 ಕಿಲೋಮೀಟರ್ ದೂರ ಹೋಗಿ ಹೈಸ್ಕೂಲ್ ಓದಬೇಕಾಗಿತ್ತು ನಾವು. ಬಹುಶಃ ಇವತ್ತಿನ ಪರಿಸ್ಥಿತಿನಲ್ಲಿ ಯಾವ ಮಕ್ಕಳಿಗೂ ಆ ಥರ ಸಮಸ್ಯೆಗಳಿಲ್ಲ. ಅವ್ರ ಮನೆ ಮುಂದೆ ಶಾಲೆಗಳಿದೆ, ಅವ್ರ ಮನೆ ಮುಂದೆ ಕಾಲೇಜುಗಳಿದೆ, ಯಾವ ಶಿಕ್ಷಣವನ್ನು ಬೇಕಾದರೂ ಕೂಡ ಕಲಿಬೋದು. ಒಂದೇ ಕ್ಯಾಂಪಸ್ನಲ್ಲಿ LKGಯಿಂದ ಡಾಕ್ಟರ್ ಆಗ್ಬೋದು. ಒಂದು ಸಣ್ಣ ಕುಗ್ರಾಮ ಹಳ್ಳಿನಲ್ಲಿ ಆ ಕೆಲಸಗಳನ್ನು ಮಾಡೋಕ್ಕಾಗತ್ತಾ? ಅಂದರೆ ಅಷ್ಟೊಂದು ಅನುಕೂಲಗಳು ಇವತ್ತು ನಿಮ್ಗೆಲ್ರಿಗೂ ಇದೆ. ದಯವಿಟ್ಟು ಅದನ್ನು ಬಳಸ್ಕೊಳ್ಳಿ. ನಾನು ಕೇಳೋದು ಇಷ್ಟೇ, ಬಹುಶಃ ನೀವೆಲ್ಲರೂ ಕಡ್ಜಾನ ನೋಡಿದಿರಿ ಅಂತ ಅನ್ಕೊಂಡಿದ್ದೀನಿ. ಕಡ್ಜ ಗೊತ್ತಲ್ಲ? ಬಹುಶಃ ಕಡ್ಜ ಹೇಗಾಗುತ್ತೆ ಅಂತ ಗೊತ್ತಿದೆ ನಿಮಗೆ? ಇಲ್ಲ. ನಿಜ ಅದರೊಳಗಡೆ ಇಟ್ಟು ದಿನಾ ಬಂದು ಒಂದು ರೌಂಡು ಕೊಕ್ಕದ ಮೇಲೆ ಕುಕ್ಕುತ್ತೆ, ಹೊಟ್ಟೋಗುತ್ತೆ. ತಿರ್ಗಾ ಮಧ್ಯಾಹ್ನ ಒಂದು ರೌಂಡ್ ಬರುತ್ತೆ, ಕುಕ್ಕುತ್ತೆ, ಹೊಟ್ಟೋಗುತ್ತೆ. ತಿರ್ಗಾ ಸಾಯಂಕಾಲ ಬರುತ್ತೆ, ಒಂದು ರೌಂಡ್ ಕುಕ್ಕುತ್ತೆ, ಹೊಟ್ಟೋಗುತ್ತೆ. ದಿನನಿತ್ಯ 3 ಸರಿ ಕುಕ್ಕಿ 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 ಆ ಸಣ್ಣ ಕಂಬಳಿ ಹುಳ ಅಥವಾ ಹೊರೆ ಹುಳ ಆ ಭಯಕ್ಕೆ ಈಗ ಬಂತು ಕುಗ್ತಾ ಇದೆ, ಈಗ ಬಂತು ಕುಗ್ತಾ ಇದೆ, ಈಗ ಬಂತು ಕುಗ್ತಾ ಇದೆ ಅನ್ನೋ ಕಡ್ಜ ಆಗುತ್ತೆ.
ಅಂದರೆ ಸಂಸ್ಕಾರ. ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡೋದು ಹೇಗೆ ಅಂತ ಹೇಳಿದ್ರೆ, ಒಳ್ಳೊಳ್ಳೆ ಮಾತುಗಳನ್ನು, ಒಳ್ಳೊಳ್ಳೆ ಭಾವನೆಗಳನ್ನು, ಒಳ್ಳೊಳ್ಳೆ ನಡೆಗಳನ್ನು, ಒಳ್ಳೊಳ್ಳೆ ನುಡಿಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ಬದುಕನ್ನು ಕಟ್ಕೋಬೇಕು. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಒಂದು ಸಣ್ಣ ರಾಗಿ ಪೈರು ನೋಡಿ ಮಕ್ಕಳ, ನೀವು ನಿಮ್ಮೂರಲ್ಲಿ ಇದೆಲ್ಲ ಪೈರು ನೋಡಿದ್ದೀರಾ? ಅದು ಇತ್ತೀಚಿನ ಮಕ್ಕಳು ರಾಗಿ ಪೈರು ಅಂದ್ರೆ ಏನು ಗೊತ್ತಿಲ್ಲ, ಭತ್ತದ ಪೈರು ಏನು ಅಂದ್ರೆ ಗೊತ್ತಿಲ್ಲ, ಯಾವ ಮರ ಯಾವ ಹಣ್ಣಿನ ಬಿಡ್ತದೆ ಸರ್ ಅಂತ ಕೇಳ್ತೀರಿ, ಹೌದಾ? ಆ ರಾಗಿ ಪೈರಿನಲ್ಲಿ ಒಂದು ಗರಿನ ಕೀಳಿ ಮಕ್ಕಳ, ಅಲ್ಲೊಂದು ಸಣ್ಣ ಗಂಟು ಬರ್ತದೆ, ಹೌದಾ? ಬರೋದಿಲ್ವಾ? ನೀವು ಅಥವಾ ಟ್ರೈ ಮಾಡಿ, ಕೆಲವು ಕೀಳದೇ ಇದ್ದರು ಒಂದು ಸಣ್ಣ ಗಂಟಿರ್ತದೆ. ಅಂದರೆ ಆ ಪೈರು ಅಥವಾ ಆ ಗರಿ ಒಂದು ವಾರ ಇರೋದಿಲ್ಲ, ಅಥವಾ ಒಂದು 15 ದಿವಸ ಇರ್ಬೋದು, ಅಥವಾ ಒಂದು ತಿಂಗಳಿರ್ಬೋದು. ಇದೆ, ಇಷ್ಟು ದಿವಸ ಬದುಕಿದ್ದೆ, ಇಷ್ಟು ದಿವಸ ನಡ್ಕೊಂಡಿದ್ದೆ ಅಂತ ಹೇಳಿ ಅದು ಹೇಳುತ್ತೆ. ಅಂದರೆ ಯಾವುದೇ ಒಂದು ಮರದ ಎಲೆಯನ್ನು ಕೀಳಿ ಅಲ್ಲೊಂದು ಸಣ್ಣ ಗಂಟೆ ಆಗ್ತದೆ. ಅಂದರೆ ಬದುಕಿನಲ್ಲಿ ಇಷ್ಟೆಲ್ಲ ಆಕಾರಗಳಿದ್ರೂ ಕೂಡ ನಾವು ಅವ್ಯಾವುದನ್ನೂ ಚಿಂತನೆ ಮಾಡದೆ ಹೇಗೋ ಕಾಲ ಕಳೆದು, ಹೇಗೋ ಬಂದು, ಹೇಗೋ ಕಾಲೇಜಲ್ಲಿದ್ದು, ಹೇಗೋ ಅಪ್ಪ ಅಮ್ಮ ಕೊಡ್ತಾರೆ, ಹೇಗೋ ಮಾಸ್ಟರ್ಗಳು ಪಾಠ ಮಾಡ್ತಾರೆ, ಹೇಗೋ ಟೈಮ್ ಪಾಸ್ ಮಾಡಿಕೊಂಡು ಇನ್ಯಾವತ್ತೋ ಒಂದು ದಿವಸ ಸಫರ್ ಆಗೋದ್ರ ಬದಲು ಇವತ್ತಿನಿಂದಲೇ ನೀವು ಬಹಳಷ್ಟು ಚಿಂತನೆ ಮಾಡಿ. ವಯಸ್ಸುಗಳು ಹೇಗೋ ಮೈಮೇಲೆ ಹೋಗ್ಬಿಡ್ತದೆ. ಪ್ರೈಮರಿಯಿಂದ ಬಂದು ಹೈಸ್ಕೂಲಿಗೆ ಬಂದು ಕಾಲೇಜು ಬಂದು ಈಗಾಗಲೇ ಫಸ್ಟ್ ಗ್ರೇಡ್ ಕಾಲೇಜಿಗೆ ಬಂದಿದ್ದೀರಿ. ಈ ಅವಧಿ ಅಂದರೆ ಬಹುಶಃ ಈಗಾಗಲೇ ನೀವು ಮೈನರ್ ಆಗಿಬಿಟ್ಟಿದ್ದೀರಿ. ಈ ಅವಧಿನಲ್ಲಿ ನಿಮ್ಮ ಮನಸ್ಸುಗಳು ಯಾವ ಕಡೆ ಚಿಂತನೆ ಮಾಡಬೇಕು, ಆ ಕೆಲಸಗಳನ್ನು ನೀವು ಮಾಡಿ. ಬಹುಶಃ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಮನಸ್ಸುಗಳನ್ನು ಕೊಡಲಿ. ನಾನು ಯಾವ ಸಂದರ್ಭದಲ್ಲೂ ಕೂಡ ಒಳ್ಳೆಯದನ್ನು ಬಯಸೋದಕ್ಕೆ ನಿಮ್ಮ ಜೊತೆಗಿರ್ತೀನಿ. ಯಾಕೆಂದರೆ ಮಕ್ಕಳುಗಳು, ನಾವು ಕಾಲೇಜ್ ನೋಡಿದ್ದೀವಿ, ಮೆಡಿಕಲ್ ಕಾಲೇಜು, ಫಸ್ಟ್ ಗ್ರೇಡ್ ಕಾಲೇಜು, ಸ್ಟ್ರೈಕ್ಗಳು, ಗಲಾಟೆಗಳು ಏನೂ ಆಗಲ್ಲ. 4 ದಿವಸ ಅಷ್ಟೇ ಸಫರ್ ಆಗಿರೋ ಮತ್ತೆ ನಮ್ಗೆ ಯಾವುದು ನಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಯಾವ ಚಟುವಟಿಕೆಗಳಿಗೂ ಭಾಗವಹಿಸಬೇಡಿ, ಓದೋ ಕಡೆ ಗಮನ ಕೊಡಿ, ಲಕ್ಷ್ಯ ಕೊಡಿ. ಎಷ್ಟು ಓದ್ತೀರಿ, ಎಷ್ಟು ತಿಳ್ಕೊತೀರಿ, ಎಷ್ಟು ಅರ್ಥ ಮಾಡ್ಕೋತೀರಿ, ನಿಮ್ಮ ಬದುಕು ಅಷ್ಟು ಚೆನ್ನಾಗಿರ್ತದೆ. ಮುಂದಿನ ದಿನಗಳೇನಾದ್ರು ಬದುಕುಗಳನ್ನು ಸುಂದರವಾಗಿ ಕಟ್ಕೋಬೇಕು ಅಂತ ಹೇಳಿದ್ರೆ ನೀವು ಇವತ್ತು ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಈ ಮನಸ್ಸುಗಳಿದೆಯಲ್ಲ ಆ ಕಡೆ ಕಡೆ ಹೋಗೋದನ್ನು ಬಿಟ್ಬಿಡಿ. ದಯವಿಟ್ಟು. ನಿಮ್ಗೆ ಇನ್ನೊಂದು ಕತೆ ಗೊತ್ತಿದೆಯಾ? ಯಾರು ಯಾವ ಕೆಲಸವನ್ನು ನಂಬುತ್ತಾನೋ ಆ ಕೆಲಸದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ. ಇದು ಬರೆದಿಟ್ಕೊಳ್ಳಿ. ಯಾರಿಗೆ ನಂಬಿಕೆ ಇಲ್ವೋ ಅವನು 100% ಅಲ್ಲಿ ಸಾಧನೆ ಮಾಡೋಕ್ಕಾಗೋದಿಲ್ಲ. ನಾವು ಕೆಲಸವನ್ನು ಮಾಡುವಾಗ ಅದನ್ನು ಸಂಪೂರ್ಣವಾಗಿ ಇಚ್ಛೆ ಪಟ್ಟು ಅನುಭವಿಸಿ ಆ ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಕು. ಅದು ಬಿಟ್ಟು ಏನೋ ಕಾಟಾಚಾರಕ್ಕೆ ಮಾಡಿದ್ರೆ, ಕಾಟಾಚಾರಕ್ಕೆ ಓದಿದ್ರೆ, ಕಾಟಾಚಾರಕ್ಕೆ ಕೂತ್ಕೊಂಡ್ರೆ, ಕಾಟಾಚಾರಕ್ಕೆ ಕಾಲೇಜಿಗೆ ಬಂದರೆ ಬಹುಶಃ ನಿಮಗೆ ಸಿಗುವಂಥ ಸಾರ್ಥಕತೆ ಏನಾಗ್ತದೆ? ದಯವಿಟ್ಟು ಅದು ಮಾಡಬೇಡಿ. ಈಗೇನು ಸಮಯ ಸಿಕ್ಕಿದೆಯಲ್ಲ, ಈಗ ನನ್ನನ್ನು ನೀವು ಇನ್ನೊಂದು ಎಕ್ಸಾಮ್ ಬರ್ದಿ ಅಂದರೆ ನಾನು ಖಂಡಿತ ಬರೆಯೋಕ್ಕಾಗಲ್ಲ.
ನಿಮಗೆ ನೆನಪಿರಲಿ, ಎಷ್ಟೋ ಸಂದರ್ಭದಲ್ಲಿ ನಮ್ಮ ಮಕ್ಕಳುಗಳು ಯಾವುದೋ ವಿಷಯ ಹೇಳ್ತಿದೀವಲ್ಲ, ಗಮನ ಇಟ್ಟು ಕೇಳೋದಿಲ್ಲ. ಏಯ್, ನಮ್ಗೆ ಸಂಬಂಧ ಪಡೋದಿಲ್ಲ, ಇದು ನಮ್ಮ ವಿಚಾರ ಅಲ್ಲ, ಅಥವಾ ನಮ್ಮ ಸಬ್ಜೆಕ್ಟಿಗೆ ಬರೋದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ದಯವಿಟ್ಟು ಹಂಗೆ ಯಾರೂ ಮಾಡಬೇಡಿ. ಯಾವ ವಿಚಾರ ಬರಲಿ ಕಿವಿಗೆ ಹಾಕೊಳ್ಳಿ. ಆ ವಿಚಾರ ಯಾವತ್ತೋ ಒಂದು ದಿವಸ ನಿಮ್ಗೆ ಅನುಕೂಲಕ್ಕೆ ಬರ್ತದೆ. ಯಾವುದೋ ಒಂದು ಸಂದರ್ಭದಲ್ಲಿ ಗೊತ್ತೇ ಆಗೋದಿಲ್ಲ ನಮಗೆ. ನಮ್ಮ ಬದುಕಿನ ಜೀವನದ ರಥವನ್ನು ಎಳೆಯುವ ಕಾಲದಲ್ಲಿ ಯಾವತ್ತೋ ಒಂದು ಕಾಲಕ್ಕೆ ಒಂದು ಸಣ್ಣ ವಸ್ತು ನಮ್ಗೆ ಉಪಯೋಗ ಆಗ್ತದೆ. ಇದಕ್ಕೆ ನಾನೇ ಒಂದು ಸಣ್ಣ ಉದಾಹರಣೆ. ನಾನು ಪ್ರಾರಂಭದಲ್ಲಿ ಕಾಲೇಜಿಗೆ ಹೋಗ್ಬೇಕು.
6ನೇ ಸಾಲಲ್ಲಿ ನಾನು ಪ್ರಥಮ BAಗೆ ಇಲ್ಲಿ ಅಡ್ಮಿಷನನ್ನು ಆಗಿ 2003 ಮತ್ತು 4ನೇ ಸಾಲಲ್ಲಿ ನಾನು ಇಲ್ಲಿಂದ ತೇರ್ಗಡೆಯನ್ನು ಓದಿದೆ. ಆ ಸಂದರ್ಭದಲ್ಲಿ ಕಾಲೇಜು 94-95ರಲ್ಲಿ ಎಸ್ಟಾಬ್ಲಿಷ್ಮೆಂಟು ಆಗಿ 5-6 ವರ್ಷ ಆಗಿತ್ತು. ಸುಮಾರು ಇಲ್ಲಿ ತನಕ 30 ವರ್ಷಗಳ ಕಾಲ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದಿದೆಯಲ್ಲ, ಇದು ದೊಡ್ಡ ಚಾಲೆಂಜಬಲು. ಮತ್ತು ನಮ್ಮ ತಾಲೂಕಿಗೆ ಅವತ್ತಿದ್ದಂಥ ಕೇವಲ ಒಂದು ಡಿಗ್ರಿ ಕಾಲೇಜ್ ಇತ್ತು ಗೌರ್ಮೆಂಟ್ ಕಾಲೇಜಲ್ಲಿ. ಅಲ್ಲಿದ್ದಂಥ ಕಾಂಬಿನೇಷನ್ ಎರಡೇ ಕಾಂಬಿನೇಷನ್ನು, ಒಂದು HES, ಇನ್ನೊಂದು HEP. History compulsory, economics ಓದಬೇಕು, ಇಲ್ಲ ಸೋಷಿಯಾಲಜಿ ಓದಬೇಕು, ಇಲ್ಲ ಸೋಷಿಯಾಲಜಿ ಜೊತೆ ಎಕನಾಮಿಕ್ಸ್ ಓದಬೇಕಾಯ್ತು, ಇಲ್ಲ ಪೊಲಿಟಿಕಲ್ ಸೈನ್ಸ್ ಆಲ್ಟರ್ನೇಟಿವ್, ಎರಡೇ ಕಾಂಬಿನೇಷನ್ ಇದ್ದಿದ್ದು. ಆಗ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲಾದರೂ ಕೂಡ ನಮ್ಮ ತಾಲೂಕಲ್ಲಿ ಮೇಜರ್ ಇಂಗ್ಲೀಷ್ ಓದಬೇಕು ಅಂತಂದರೆ, ಮೇಜರ್ ಕನ್ನಡ ಓದಬೇಕು ಅಂತಂದರೆ, ಜಿಯೋಗ್ರಫಿ ಓದಬೇಕು ಅಂದರೆ, ಎಜುಕೇಷನ್ ಓದಬೇಕು ಅಂತಂದರೆ, ಬೇರೆ ಸಬ್ಜೆಕ್ಟ್ ಓದಬೇಕು ಅಂತಂದರೆ ಇಲ್ಲ ಚನ್ನರಾಯಪಟ್ಟಣಕ್ಕೆ ಹೋಗ್ಬೇಕಾಯ್ತು, ಇಲ್ಲ ಮೈಸೂರಿಗೆ ಹೋಗ್ಬೇಕಾಯ್ತು. ಆ ಸಂದರ್ಭದಲ್ಲಿ ಈಗ 30 ವರ್ಷಗಳ ಹಿಂದೆ ಅವರು ಸರು BSc ಓದಿ LLB ಮಾಡಿದರು, ಲಾ ಪ್ರಾಕ್ಟೀಸ್ ಮಾಡಿ ಇವತ್ತು ಮಾಡಿದರೆ ಪಾಲಿ ನಾರಿಮನ್ ಥರ ದೊಡ್ಡ ಅಡ್ವೊಕೇಟ್ ಆಗ್ತಿದ್ರೇನೋ. ಆದರೆ ಅವರ ಜೀವನದಲ್ಲಿ ಒಂದು ಧ್ಯೇಯವನ್ನು ಇಟ್ಕೊಂಡು ನನ್ನ ತಾಲೂಕಿಗೆ ಏನಾದರೂ ಕೂಡ ನಾನು ಮಾಡಬೇಕು ಅಂತೇಳಿ ಅವರ ಎಲ್ಲ ರೈತ ಕುಟುಂಬದಿಂದ ಬಂದಿದ್ರು. ಅವರ ಒಟ್ಟು ಸಂಪಾದನೆಯನ್ನು ಹಾಕಿ ಒಂದು ಇನ್ಸ್ಟಿಟ್ಯೂಷನ್ ಕಟ್ಟಿದ್ರು. ಈಗ 30 ವರ್ಷಗಳ ಹಿಂದೆ ಯೋಚನೆ ಮಾಡಿ, ಆ 30 ವರ್ಷಗಳ ಹಿಂದೆ KR ಪೇಟೆ ಇಷ್ಟು ಬೆಳೆದಿರಲಿಲ್ಲ. ಅವತ್ತು ಒಂದು ಎಕರೆ ಜಮೀನು ಒಂದು 25,000 30,000 ಇತ್ತು. ಇವತ್ತು 1 ಕೋಟಿ 2 ಕೋಟಿ ರೀಚ್ ಆಗಿದೆ ಒಂದು ಎಕರೆ. ಆವತ್ತಿನ ದಿನಗಳಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಕಟ್ಟಿ ನಾವು ನಮ್ಮ ವಿದ್ಯಾರ್ಥಿಗಳು ಹೊರಗಡೆ ಹೋಗಬಾರ್ದು, ಶ್ರಮಿಕರ ವರ್ಗರು, ರೈತಾಪಿ ಮಕ್ಕಳುಗಳು ಇದ್ದಾರೆ, ಬಡತನದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮಕ್ಕಳುಗಳಿದ್ದಾರೆ, ಅವ್ರಿಗೆ ಅತ್ಯುತ್ತಮ ಶಿಕ್ಷಣವನ್ನು ನಾವೇ ಯಾಕೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಧ್ಯೇಯವನ್ನು ಇಟ್ಕೊಂಡು ಮಾತೃಶ್ರೀ ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದರ ಅಡಿನಲ್ಲಿ ಕಲ್ಪತರು ಪ್ರಥಮ ದರ್ಜೆಯನ್ನ ಕಾಲೇಜನ್ನು ಸ್ಥಾಪನೆ ಮಾಡಿದ್ರು.
636 ಇನ್ಸ್ಟಿಟ್ಯೂಷನ್ಗಳು ನಮ್ಮವಿದೆ. ಆ ಎಲ್ಲ ಆಗು ಹೋಗುಗಳು ನನಗೆ ಗೊತ್ತು, ಎಷ್ಟು ಕಷ್ಟ, ಎಷ್ಟು ಹಿಂಸೆ, ಎಷ್ಟು ನೋವು, ಎಷ್ಟು ಸಂಕಟ, ಎಷ್ಟು ಸಮಸ್ಯೆಗಳು, ಎಷ್ಟು ತೊಂದರೆಗಳು. ಆ ಬಹುಶಃ ಎಲ್ಲ ಹೇಳಿದ್ರೆ ಶಾಲಾ ಕಾಲೇಜುಗಳು ನಡೆಸಬಾರ್ದು ಅಂತ ಅನ್ಸುತ್ತೆ. ಅಂದರೆ ಆ ಎಲ್ಲ ಹೋರಾಟಗಳ ನಡುವೆಯೂ ಕೂಡ ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿ ಬಹುಶಃ ನಾವು ತುಂಬ ಸಕ್ಸಸ್ ಆಗಿದ್ದೀವಿ. ಮೆಡಿಕಲ್ ಕಾಲೇಜು ನಿಮಗೆಲ್ಲ ಗೊತ್ತಿರಬೇಕು, 2000 ಇಸ್ವಿನಲ್ಲಿ ಒಂದು ದೊಡ್ಡ ಸಣ್ಣ ಕುತಂತ್ರದಿಂದ ಸ್ಟ್ರೈಕ್ ನಡೀತು. 536 ಜನ ನೌಕರರು ಹೊರಗಡೆ ಬಂದು ಕೂತರು. 7 ವರ್ಷ ಸತತವಾಗಿ ಬೀದಿನಲ್ಲಿ ಟೆಂಟ್ ಹಾಕೊಂಡು ಕೂತಿದ್ರು. ಬಾಲಗಂಗಾಧರ ಸ್ವಾಮಿಗಳು ಯಾವುದಕ್ಕೂ ಕೇರ್ ಮಾಡಲಿಲ್ಲ, ಕಾಲೇಜು ಮುಚ್ಚಿ ಅಂತ ಹೇಳಿದ್ರು.
ಡಾಕ್ಟರ್ಗಳ ಗತಿ ಏನು, ನೌಕರರ ಗತಿ ಏನು, ಪೇಷಂಟ್ಗಳ ಗತಿ ಏನು? ಆಮೇಲೆ ಯೋಚನೆ ಮಾಡಿ, ಆಮೇಲೆ ಕೋರ್ಟು ಕಚೇರಿಗಳು ಮಾಡಿ ಆ ಎಲ್ಲ ನೌಕರಗಳನ್ನು ಡಿಸ್ಮಿಸ್ ಮಾಡಿ ಹೊಸ ನೌಕರಗಳನ್ನು ತಗೊಂಡು ಕಾಲೇಜು ಆಸ್ಪತ್ರೆಗಳನ್ನು ರನ್ ಮಾಡಿದ್ದೀವಿ. ಬಹುಶಃ 7 ವರ್ಷದ ನಂತರ ಆ ಎಲ್ಲ ನೌಕರರುಗಳು ಅರಿವಾಯಿತು, ನಾವು ಮಾಡಿದ ತಪ್ಪು, ಯಾರು ನಮ್ಗೆ ಅನ್ನ ಕೊಡೋರು, ಯಾರೋ ಯಾವುದೋ ಒಂದು ಮಾತು ಹೇಳಿದ್ರು, ಆ ಮಾತಿಗೆ ಅವರೆಲ್ಲ ಸ್ಟ್ರೈಕ್ ಹೋದರು. ಮುಂದಿನ ಜೀವನ ಹೇಗೆ ಅಂತೇಳಿ ಅವ್ರಿಗೆ ಭಾಳ ಕಷ್ಟ ಆಗಿ ಮತ್ತು ನನ್ನ ಹತ್ರನೇ ಬಂದು ಹೇಗಾದ್ರು ಮಾಡಿ ನಮ್ಗೆ ಕಾಂಪ್ರಮೈಸ್ ಮಾಡಿ ಅಂತೇಳಿ. ಅಷ್ಟೊತ್ತಿಗಾಲ ಕೋರ್ಟ್ನಲ್ಲೆಲ್ಲ ಕೇಸ್ಗಳು ಫೈನಲ್ ಆಗಿಬಿಟ್ಟು ಹೊಸ ಸಿಬ್ಬಂದಿಗಳನ್ನು ನಾವು ತಗೊಂಡಿದ್ವಿ. ಆದರೆ ಗುರುಗಳ ಆರೋಗ್ಯ ಆಗಲೇ ಅಷ್ಟೊತ್ತಿಗಾಗಲೇ ಹದಗೆಡ್ತಾ ಇತ್ತು. ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಗಿತ್ತು, ಬಹಳ ತೊಂದರೆಲಿತ್ತು. ಕೊನೆಗೆ ನಾನು ಯೋಚನೆ ಮಾಡಿದೆ, ಆ ಕಾಲೇಜು ಆಸ್ಪತ್ರೆ ಇರ್ತಕ್ಕಂಥದ್ದು ನನ್ನ ಸ್ವಂತ ಊರಲ್ಲಿ. ನಾನು
ಕರ್ನಾಟಕ ಸರ್ಕಾರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರವನ್ನ ಶ್ರೀಯುತರಿಗೆ ಕೊಟ್ಟಿದೆ. ಹಾಗೇನೆ ಒಂದು ಈ ಭಾಗದಲ್ಲಿ ಬಿಡಿ, ಆದಿ ಚುಂಚನಗಿರಿ ಮಠದ ಪ್ರಭಾವ ಇಲ್ಲದೆ ಇರತಕ್ಕಂಥ ಉತ್ತರ ಕರ್ನಾಟಕದಲ್ಲಿ, ಧಾರವಾಡದಲ್ಲಿ, ಬಾಗಲಕೋಟೆನಲ್ಲಿ, ಕಲಘಟಗಿನಲ್ಲಿ, ಹೀಗೆ ಬಿಜಾಪುರದಲ್ಲಿ, ಹೀಗೆ ಉತ್ತರ ಕರ್ನಾಟಕದಲ್ಲಿ ಇವತ್ತು ನಿಜ ಶಿಕ್ಷಣ ಸಂಸ್ಥೆಗಳು ಅವು ಆ ಭಾಗದ ಜನರ ಶೈಕ್ಷಣಿಕ ಏನು ಗುಣಮಟ್ಟ ಇದೆ ಅಥವಾ ಶೈಕ್ಷಣಿಕವಾದಂತಹ ಒಂದು ಚಟುವಟಿಕೆಗಳಿದ್ದಾವೆ, ಅದೆಲ್ಲ ಆಶಯಗಳನ್ನ ಪೂರೈಸತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ನಾವು ಕಣ್ಣಾರೆ ನೋಡಿದ್ದೀವಿ. ಆ ಭಾಗದ ಬೇಕಾದಷ್ಟು ಶಾಸಕರು ಇವರ ಮಠಕ್ಕೆ ಬರ್ತಾರೆ, ಧಾರವಾಡದ ಶಾಲೆಗೆ ಬರ್ತಾರೆ, ಆ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ತೆರಲಿಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಅಂತ ಒಂದು ವಿಶಿಷ್ಟ ವ್ಯಕ್ತಿತ್ವ ಯಾಕೆಂದ್ರೆ ಬಿಜಾಪುರ ಜಯರಾಮ್ ಹೋಗ್ಬೇಕು ಅವರು, ಆದ್ರೆ ಬಹುಶಃ ವಿಶ್ವಾಸದ ಚೌಕಟ್ಟಿಗೆ ಬೆಲೆ ಕೊಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದಾರೆ. ಸನ್ಮಾನ್ಯ ರಾಮಕೃಷ್ಣೇಗೌಡ್ರೆ.
ಪ್ರಾಂಶುಪಾಲರಾದಂಥ ಅಮೃತ ಮೇಡಮ್ರವರೇ, ಅಧ್ಯಾಪಕ ವೃಂದದವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ನಾನು ಸಾಮಾನ್ಯವಾಗಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರ ಭಾಷಣ ಕೊನೆಯಲ್ಲೇ ಇರ್ತದೆ. ಕಾರ್ಯಕ್ರಮದ ಉದ್ಘಾಟನೆ ಆದಮೇಲೆ ಕಾರ್ಯಕ್ರಮದ ಉದ್ಘಾಟಕರ ಭಾಷಣ ಇರ್ತದೆ. ನಮಗೇನು ಅಂತ ಅಂದರೆ ಉದ್ಘಾಟನೆ ಮಾಡಿದಂಥ ಮೇಧಾವಿಗಳು ಹೊರಟೋಗ್ಬಿಟ್ರೆ ಈ ಕಾರ್ಯಕ್ರಮಕ್ಕೆ ಅಷ್ಟು ಸೊಬಗು ಆಗಲ್ಲ ಅಂತೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ ಕೊನೆಯಲ್ಲಿ ತಾವು ಆಶೀರ್ವಚನ ಮಾಡಿದ್ರಿ ಅಂತ ಹೇಳಿ ಕೇಳಿಕೊಂಡೆ. ಅದಕ್ಕೆ ಅವರು ಒಪ್ಕೊಂಡ್ರು. ಒಬ್ಬ ರಾಜೇಶ್ ಒಬ್ಬರು ಮಾತಾಡಬೇಕಾಗಿತ್ತು, ಇರಲಿ ಅಂತ ಹೇಳಿ ಅವರೆಲ್ಲ ಅರ್ಜೆಂಟು ಅರಮನೆ ಮೈದಾನದಲ್ಲಿ ಒಂದು ಫಂಕ್ಷನ್ ಇದೆ ಅಂತ ಹೇಳಿ ಹೊರಟಿದ್ದಾರೆ. ಈಗಾಗಲೇ ನೀಲ್ಕಂಠ ಅವರು ಮತ್ತು ನಮ್ಮ ಹರಿಚರಣ್ ತಿಲಕ್ರವರು, ಮಂಜುನಾಥ್ರವರು ಎಲ್ಲರೂ ಹೇಳಿದ್ದಾರೆ. ನಿಜ, 1994-95ರಲ್ಲಿ ನಾನು ಕಾಲೇಜನ್ನು ಪ್ರಾರಂಭ ಮಾಡಿ ಆದಮೇಲೆ ಹೆಚ್ಚು ಕಡಿಮೆ 2010-15ರವರೆಗೂ ವಿದ್ಯಾರ್ಥಿಗಳಲ್ಲಿ ಕಲಿಬೇಕಾದಂಥ ಆಸಕ್ತಿ, ಅವರು ಕುತೂಹಲ ಎಲ್ಲವೂ ಇತ್ತು. ಕಾಲಕ್ರಮೇಣ ಕಾಲಕ್ರಮೇಣ ಏನಾಯ್ತಾ ಬಂತು ಅಂತ ಅಂದರೆ ಕಲಿಕೆನೇ ಒಂದು ರೀತಿ ಕಲಿಯೋದ್ರಿಂದ ಏನು ಸಿಕ್ಕೋದು ಅನ್ನೋ ಮಟ್ಟಕ್ಕೆ ನಮ್ಮ ವಿದ್ಯಾರ್ಥಿಗಳ ಗಮನ ಬಂದ್ಬಿಡ್ತು. ಹಾಗಾಗಿ ನಾನು ಡಾಕ್ಟ್ರು ರಾಮಕೃಷ್ಣೇಗೌಡರ ಹತ್ರ ಮಾತನಾಡುವಾಗ ನೀವು ಇಂತಿಂಥದ್ದು LKG ಪ್ರಾರಂಭ ಮಾಡಬೇಕಾಗಿತ್ತು, ಈಗಲೂ ಮಾಡಿ ಅನ್ನೋ ಮಾತನ್ನ ಹೇಳಿದ್ರು. ಅಥವಾ ಒಂದು ಫಂಕ್ಷನನ್ನು ಮಾಡಿ, ಒಂದು ಕಾರ್ಯಕ್ರಮನ ಮಾಡಿ ಅಂತ ಹೇಳಿದ್ರೆ, ಈಗ ಮಂಜುನಾಥ್ರವರು ಅವ್ರು ಇದ್ದಾಗ ಎಷ್ಟೆಷ್ಟು ವಿಚಾರಗೋಷ್ಠಿಗಳು ನಡೀತಿತ್ತೋ, ಎಂತೆಂಥ ಮಹಾನುಭಾವರನ್ನ ಕರೆಸಿ ವಿಚಾರ ಸಂಕಿರಣಗಳನ್ನ ಮಾಡ್ತಿದ್ರು ಅಂತ ಅಂದರೆ ಅವ್ರಿಗೆ ಕಲಿಬೇಕು ಅನ್ನೋ ಆಸಕ್ತಿ ಇತ್ತು. ಈಗ ನಾವು ವರ್ಷದಲ್ಲಿ ಒಂದೆರಡು ಕಾರ್ಯಕ್ರಮನ ಮಾಡಬೇಕು ಅಂತ ಅಂದರೆ ಕಡ್ಡಾಯವಾಗಿ ಒಂಥರ ಸುಗ್ರೀವಾಜ್ಞೆ ಹೊರಡಿಸ್ಬೇಕು, ಹಂಗೆ ಸುಗ್ರೀವಾಜ್ಞೆ ಹೊರಡಿಸ್ಬೇಕಾಗದೆ ಎಲ್ಲರೂ ಕಂಪಲ್ಸರಿ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ಅಂತೇಳಿ. ಈಗ ಹರಿಚರಣ್ ತಿಲಕ್ ಅವ್ರು ಹೇಳ್ದಾಗೆ ಕಲ್ಚರಲ್ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಚ್ಚು ಇದಾಗಬೇಕು ಅಂತ. ಈಗ ಇಷ್ಟು ಹುಡುಗರಲ್ಲಿ ಏನಾದರೂ ಕಲ್ಚರಲ್ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಳ್ಳಿ ಅಂತ ಹೇಳಿ ನಮ್ಮ ಸೂಪರ್ಡೆಂಟ್ ಆದಂಥ ಶಿವಕುಮಾರ್ ಅವರು, ಅಧ್ಯಾಪಕರು ಹೇಳಿದ್ರೆ ಒಬ್ಬರೇ ಒಬ್ಬರು ನಾನು ಕಲ್ಚರಲ್ ಕಾರ್ಯಕ್ರಮನ ಮಾಡ್ತೀನಿ ಅಂತ ಮುಂದೆ ಬರುವಂಥವ್ರಿಲ್ಲ ಇವತ್ತು. ಅವರಲ್ಲಿ ಏನು ಪೊಟೆನ್ಷಿಯಾಲಿಟಿ ಇದೆ, ಅವರಲ್ಲಿ ಏನು ತಾಕತ್ತಿದೆ, ಅಥವಾ ಇಲ್ಲೆಲ್ಲೋ ಹೇಳಿದ್ರಲ್ಲ.
ನೀವೇನು ಸೆಂಡ್ ಆಫ್ ಕೊಟ್ಟಿರ್ತಿರಲ್ಲ ಮೂರನೇ BCom ಅಥವಾ BA ಸ್ಟೂಡೆಂಟ್ಸ್ಗಳು, ಅವ್ರಿಗೆಲ್ಲರೂ ಕೂಡ first year second year send off ಮಾಡಬೇಕಾಗ್ತದೆ. ಇದು ನೆನಪಿರಲಿ, ಮಾಡ್ತಿದ್ರೆ ಏನೋ ಗೊತ್ತಿಲ್ಲ ಅದು. ಎಲ್ಲ ಕಡೆ ನಡೆಯುವಂಥ ಸಂಪ್ರದಾಯಗಳು ಹೀಗೆ. ಬಹುಶಃ ಆ ಕಾರ್ಯಕ್ರಮವೂ ಆಗಲಿ ಅಂತ ಈ ಸಂದರ್ಭದಲ್ಲಿ ಆಶಯವನ್ನು ಮಾಡ್ತಾ, ಬಹುಶಃ ನಾನು ಈ ಕಾರ್ಯಕ್ರಮಕ್ಕೆ ಬರುವ ಸಂದರ್ಭದಲ್ಲಿ ಜಯರಾಮಣ್ಣವರು ಮತ್ತು ಅಣ್ಣ ಬಂದು ಕೇಳ್ತಾರೆ, ನಾನು ಕಲ್ಪತರು ಕಾಲೇಜ್ ಬಗ್ಗೆ ಕೇಳಿದ್ದೆ, ಆದರೆ ನೋಡಿರಲಿಲ್ಲ ಮತ್ತು ಒಳಗೆ ಬಂದಿರಲಿಲ್ಲ. ಬಹುಶಃ ಜಯರಾಮಣ್ಣವರ ಶ್ರಮ, ನಾನು ಅದನ್ನೇ ಹೇಳಿದೆ ಬರ್ತಿದ್ದಾಗೆ, ನೀವು ಈ ಕಾಲೇಜ್ ಮಾಡಿದರೆ ತುಂಬ ಸಂತೋಷನೇ, ಆದರೆ ಇಂತಹ ಕಾಲೇಜುಗಳನ್ನು ಕಟ್ಟಬೇಕಾದ್ರೆ ನಡೆಸಬೇಕಾದ್ರೆ ಬಹಳಷ್ಟು ಸ್ಟ್ಯಾಂಡರ್ಡ್ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ ನೀವು ಪ್ರಾರಂಭದಿಂದ ಶುರು ಮಾಡಬೇಕಾಗಿತ್ತು. LKG UKGಯಿಂದ ಸ್ಟಾರ್ಟ್ ಮಾಡಿ PUC BA ಆಗೋಗಿದ್ರೆ ಈ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಬಹುಶಃ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನ 2025-26ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು, ರಾಷ್ಟ್ರೀಯ ಸೇವಾ ಯೋಜನೆ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ಹಾಗೂ ಪ್ರಥಮ BA ಮತ್ತು BCom ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ, ಬಹುಶಃ ಇದನ್ನು ಫೇರ್ವೆಲ್ ಕಾರ್ಯಕ್ರಮ ಅಂತ ಕರಿತೀವಿ. ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ನಡೆಸ್ತಿದ್ದಂಥ ಈ ಕಾರ್ಯಕ್ರಮಗಳು ಬಹುಶಃ ಇವತ್ತು ಎಲ್ಲ ಕಾಲೇಜುಗಳಿಗೆ, ಶಾಲೆಗಳಿಗೂ ಕೂಡ ಇದು ಬಂದಿದೆ. ಅದರ ಅರ್ಥ ಇಷ್ಟೇ, ಫಸ್ಟ್ ಇಯರ್ BA ಮತ್ತು BCom ವಿದ್ಯಾರ್ಥಿಗಳನ್ನು ಈಗೇನು ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ಲ್ಲಿ ಇದ್ದೀರಲ್ಲ, ವಿಠಲಪುರ ಜಯರಾಮಣ್ಣವರೇ, ಹಾಗೆ ಹಿರಿಯರಾದಂಥ ಪತ್ರಕರ್ತ ಸನ್ಮಿತ್ರರಾದಂಥ ರಿಚರ್ಡ್ ತಿಲಕ್ರವರೇ, ಹಾಗೆ ನೀಲ್ಕಂಠಣ್ಣವರೇ, ರಾಜೇಶ್ ಅವರೇ, ಬಹಳಷ್ಟು ಸುದೀರ್ಘವಾಗಿ ನಿಮಗೆಲ್ಲ ವಿಚಾರಗಳನ್ನು ತಿಳಿಸಿದಂಥ ಈ ಕಾಲೇಜಿನ ವಿದ್ಯಾರ್ಥಿ ಮಂಜುನಾಥ್ರವರೇ, ಕಾಲೇಜಿನ ಪ್ರಾಚಾರ್ಯರೇ, ಎಲ್ಲ ಅಧ್ಯಾಪಕ ಸನ್ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹುಶಃ ಈಗಾಗಲೇ ಇದುವರೆಗೆ ನಡೆದಂಥ ಕಾರ್ಯಕ್ರಮದಲ್ಲಿ ನೀವೆಲ್ಲ ವಿಚಾರಗಳನ್ನು ತಿಳಿದಿದ್ರಿ, ಕೇಳಿದಿರಿ. ಬಹುಶಃ ನಾನು ತುಂಬ ಹೊತ್ತು ಮಾತಾಡಬೇಕು ಅಂತ ಯೋಚನೆ ಮಾಡಿ ಬಂದೆ. ಆದರೆ ನನ್ನ ಅನಿವಾರ್ಯ ಕಾರಣ ಬಹುಶಃ ಇವರೆಲ್ಲರ ಭಾಷಣಗಳು ಕೇಳೋ ಒಂದು ಭಾಗ್ಯ ಇತ್ತು. ಆದರೆ ನನಗೆ ಬೆಂಗಳೂರಿನಲ್ಲಿ ಬಹುಶಃ 1.5 ಗಂಟೆಗೆ ನಾನು ಇರಲೇಬೇಕು.